ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಧಮಕಿ ಕೊಟ್ಟಿದ್ದಾರೆ. ಧಮಕಿ ಯಾರು? ಮೊಹಮ್ಮದ್ ಯೂನಸ್ ಅಂತೇಳಿ. ಅಮೆರಿಕನ್ ಡೀಪ್ ಸ್ಟೇಟ್ನಿಂದ ನೇರವಾಗಿ ಬಂದು Bangladesh ದಲ್ಲಿ ಯಾವುದೇ ಚುನಾವಣೆಯನ್ನು ಎದುರಿಸಲಾರದೆ, ಯಾವುದೇ ರೀತಿಯ ಸರ್ವಾನುಮತವನ್ನು ಪಡೆಯಲಾರದೆ, ಬಹುಮತ ಪಡೆಯಲಾರದೆ, ಜನರಿಂದ ಮತ ಕೇಳಲಾರದೆ ನೇರವಾಗಿ ಬಂದು ಪ್ರಧಾನಮಂತ್ರಿಯಾಗಿರುವಂಥ ಮನುಷ್ಯ. ಎಂಬತ್ತೆರಡು ವರ್ಷ, ನೊಬೆಲ್ ಪ್ರಶಸ್ತಿ ವಿಜೇತ, ಅಮೆರಿಕನ್ ಡೀಪ್ ಸ್ಟೇಟ್ನ ಅತ್ಯಂತ ಪ್ರಭಾವಶಾಲಿ ಮನುಷ್ಯ. ಎಲ್ಲಿ ShekhHasina ಹೋದ ತಕ್ಷಣ ಜಿಯಾ ಕೊಟ್ಬಿಡ್ತಾರೋ ಅನ್ನೋಂಥ ಸಂದರ್ಭದಲ್ಲಿ ಬಂದು ಒಕ್ಕರಿಸಿದಂಥ ಮನುಷ್ಯ. ತಾತ್ಕಾಲಿಕ ಅರೇಂಜ್ಮೆಂಟು ಅಂತ ಹೇಳಿದ್ರು. ಈಗ ನೋಡಿದರೆ ಒಂದೆರಡು ವರ್ಷ ಈತ ಮಿಸುಗೋ ಥರ ಕಾಣ್ತಾ ಇಲ್ಲ. ಈತ ಬರುವಾಗ ಮುಜುಗರದಲ್ಲೇ ಬಂದ. ಯಾಕೆ ಬಂದ ಅಂದ್ರೆ ಈತ ರಾಜಕಾರಣದಲ್ಲಿ ಫೇಲ್ಯೂರ್ ಆಗಿದ್ದಂಥ ಮನುಷ್ಯ ಈತ. ಈತನನ್ನು ಜೈಲಿಗೆ ಹಾಕಲಾಗಿತ್ತು. ಈತ ದೇಶದಲ್ಲಿ ವಿಚ್ಛಿದ್ರಕಾರಿ ಶಕ್ತಿಯಾಗಿ ಹೊರಹೊಮ್ತಾ ಇದ್ದಾನೆ ಅಂತ ಈತನಂದ ShekhHasina ಅವರು ಜೈಲಿಗೆ ಹಾಕಿದ್ರು. ಜೈಲಿಂದ ಹೊರಗಡೆ ಬಂದ್ಕೊಂಡು ಪಟ್ಟ ಸಿಕ್ತಿ ಅವನಿಗೆ. ಯಾವಾಗ ಪ್ರಧಾನಮಂತ್ರಿ ಮಾಡಿಬಿಡ್ತಾರೋ ತಬ್ಬಿಬ್ಬಾಗ್ಬಿಟ್ಟು ಅವನು, ಏನಿದು ಇದ್ದಕ್ಕಿದ್ದಂಗೆ ನಾನು ಪ್ರ ಪ್ರಧಾನಮಂತ್ರಿ, ಏ ನಾನಾಗಲ್ಲ ಆಗಲ್ಲ ಆಗ್ತೀನಿ, ಆದ್ರೆ ಪ್ರಧಾನಮಂತ್ರಿ ಆಗಲ್ಲ, ಮತ್ತೇನಾಗ್ತೀಯಾ? ಅದಕ್ಕೊಂದು ಬೇರೆ ಹೆಸರು, ಸ್ಪೆಷಲ್ ಅಡ್ವೈಸರ್. ನೋಡ್ರಿ, ಒಂದು ದೇಶಕ್ಕೆ ಒಂದು ಸಂವಿಧಾನ ಅಂತ ಇರ್ತದೆ. ಆ ಸಂವಿಧಾನದಲ್ಲಿ ಬೇರೆ ಬೇರೆ ಸ್ಥಾನಮಾನಗಳಿರ್ತವೆ. ರಾಷ್ಟ್ರಪತಿ, ರಾಷ್ಟ್ರಪತಿ ಅದಕ್ಕೂ ಉಪರಾಷ್ಟ್ರಪತಿ, ಅದಾದ ಮೇಲೆ ಪ್ರಧಾನಮಂತ್ರಿ, ಗೃಹ ಸಚಿವ, ಈ ರೀತಿ ಪ್ರೋಟೋಕಾಲ್ ಇರುತ್ತೆ. ಅದರದ್ದೇ ಆದಂಥ ಹೈರಾರ್ಕಿ ಇರುತ್ತೆ, ಶಿಷ್ಟಾಚಾರ ಇರುತ್ತೆ. ಈತ ಹೇಳ್ತಾನೆ ಪ್ರಧಾನಮಂತ್ರಿ ಅಂತ ಇಡಬೇಡಿ ನನಗೆ, ಸ್ಪೆಷಲ್ ಅಡ್ವೈಸರ್. ಏನು ಇಷ್ಟೊಂದು ಸೌಜನ್ಯವನ್ನು ಮೆರಿತಾ ಇದ್ದಾನೆ ಇವನು ಅಂತ ಎಲ್ಲರೂ ಅನ್ಕೋಬೇಕು. ನೋಡಿದರೆ ಈಗ ಈತನ ಆಟವನ್ನು ನೋಡಿದರೆ ಈತ ಖಾಯಮ್ಮಾಗಿ ಅಲ್ಲಿ ಅಸ್ತಿತ್ವ ಸೆಟ್ಲ್ ಆಗೋ ಥರ ಕಾಣಿಸ್ತಾ ಇದ್ದಾನೆ. ಜಮಾತೆ ಇಸ್ಲಾಮಿನ ಮೊಟ್ಟ ಮೊದಲೇ ಬಾರಿಗೆ ಈತ ನಿಷೇಧವನ್ನು ಹಿಂತೆಗೆದ. ಅಂದರೆ ಜಿಹಾದಿ ಶಕ್ತಿಗಳು ಮತ್ತೆ ಅಟ್ಟಹಾಸವನ್ನು ಮೆರೆಯಬೇಕು Bangladesh ದಲ್ಲಿ ಅಂಥ ಕೆಲಸವನ್ನು ಈತ ಮೊದಲು ಪ್ರಾರಂಭ ಮಾಡಿದ. ಅದಾದಮೇಲೆ ಜೈಲಿನಲ್ಲಿರುವಂಥ ಉಗ್ರಗಾಮಿಗಳನ್ನೆಲ್ಲ ಬಿಡುಗಡೆ ಮಾಡಿದ. ಒಂದೊಂದಾಗಿ ಈತನ ಕರಾಮತ್ತುಗಳನ್ನು ಹೇಳ್ತೇನೆ. ಈತನ ಸರ್ಕಾರದಲ್ಲಿ ಸಾವಿರದ ಒಂದು ನೂರು ಜನ ಹಿಂದೂ ಸಿಬ್ಬ ಶಿಕ್ಷಕರನ್ನ ಕೆಲಸದಿಂದ ವಜಾ ಮಾಡಲಾಯಿತು. ಒಂದು ಸಾವಿರದ ನೂರು ಜನ. ಬೇರೆ ಬೇರೆ ಇಲಾಖೆಯಲ್ಲಿರುವಂಥ ಹಿಂದೂ ಕೆಲಸಗಾರರಿಗೆಲ್ಲ ಮನೆ ಕಳಿಸಲಾಯಿತು. Bangladesh ದಲ್ಲಿ ನಡೀತಾ ಇರುವಂಥ ವಿದ್ಯಮಾನವನ್ನು ತಮ್ಮೆದುರಿಗೆ ಹೇಳ್ತಾ ಇರೋದು. ಈತ ಈಗ ಧಮಕಿ ಕೊಡ್ತಾ ಇದ್ದಾನೆ ಭಾರತಕ್ಕೆ. ShekhHasina ಇದ್ದಾರಲ್ಲ, ಅವ್ರಿಗೆ Bangladesh ದ ಬಗ್ಗೆ ಮಾತಾಡಬೇಡ ಅಂತ ಹೇಳಿ, ಹಾಗೆ ಮಾತಾಡಿದ್ದೆ ಆದರೆ ಭಾರತ ಮತ್ತು Bangladesh ದ ಸಂಬಂಧ ಹಾಳಾಗತ್ತಂತೆ. ShekhHasina ಏನಾದರೂ Bangladesh ದ ಬಗ್ಗೆ ಮಾತಾಡಿದರೆ, ಆಕೆ ಮಾತಾಡಿದ್ದೆ ಒಂದ್ಸಲ ಹನ್ನೊಂದನೇ ತಾರೀಕು ಮಾತಾಡಿದ್ರು, ಐದನೇ ತಾರೀಕು ಆಕೆ ಅಲ್ಲಿಂದ ಭಾರತ ದೇಶಕ್ಕೆ ಬಂದರು ಆಗಸ್ಟ್ ಐದಕ್ಕೆ. ಆಗಸ್ಟ್ ಹನ್ನೊಂದನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಯಾಕೆ ತನ್ನನ್ನು ಪದಚ್ಯುತಿ ಮಾಡಲಾಯಿತು, ಯಾಕೆ ಅಂಥ ಸ್ಥಿತಿ ಏರುತ್ತು ಅನ್ನೋ ಒಂದು ಮಾತನ್ನು ಹೇಳಿದ್ರು. ಏನಂತ ಹೇಳಿದ್ರು? ಒಂದು ನಮ್ಮ ಒಂದು ಸೆಂಟ್ ಮಾರ್ಟಿನ್ಸ್ ಐಲ್ಯಾಂಡ್ ಅನ್ನುವಂಥ ಸೆಂಟ್ ಮಾರ್ಟಿನ್ಸ್ ಐಲ್ಯಾಂಡ್ನ ಅಮೇರಿಕಾ ಅಲ್ಲಿ ತನ್ನ ಏರ್ ಬೇಸ್ ಮಾಡಬೇಕು ಅಂತ ಬಯಸಿತ್ತು.
ಅದು ಅತ್ಯಂತ ಸ್ಟ್ರಾಟಜಿಕ್ ಪಾಯಿಂಟ್ ಆಗಿರೋದ್ರಿಂದ ಇದು ಅಪಾಯಕಾರಿ ಭಾರತ ದೇಶಕ್ಕೆ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಅದಕ್ಕೆ ಒಪ್ಪಿಗೆಯನ್ನು ಕೊಡಲಿಲ್ಲ. ಆದ್ದರಿಂದ ನನ್ನ ವಿರುದ್ಧ ಷಡ್ಯಂತ್ರ ಮಾಡಿ ನನ್ನ ಸರ್ಕಾರವನ್ನು ಉರುಳಿಸುವಂಥ ಕೆಲಸ ಅಮೇರಿಕಾ ಮಾಡಿದೆ ಅಂತ ಅಮೇರಿಕಾದ ಮೇಲೆ ಆರೋಪ ಮಾಡಿದರು. ನಡೆದಂಥ ವಿಚಾರ ಆಕೆ ಹೇಳಲೇಬೇಕು, ಮುಚ್ಚಿಡುವಂಥ ವಿಚಾರ ಅಲ್ಲ. ಈಗಲೇ ದೇಶವನ್ನು ತೊರೆದಾಗಿದೆ. ಇದು ವ್ಯವಸ್ಥಿತವಾಗಿ ನಡೆಸಿದಂಥ ಗೃಹಯುದ್ಧ. ಇದರ ಹಿಂದೆ ಭಾಳ ಶಕ್ತಿಗಳು ಕೆಲಸ ಮಾಡಿದ್ದಾವೆ, ಮುಖ್ಯವಾಗಿ ಅಮೇರಿಕಾ ಅಂತ ಕೇಳಿದರು. ಈಗ ಈತ ಹೇಳ್ತಾ ಇರೋದು ಆಕೆ ಯಾವುದೇ ಮಾತುಗಳನ್ನ ಆಡಬಾರ್ದು, Bangladesh ದ ಬಗ್ಗೆ ಅನಗತ್ಯವಾದಂಥ ವಿವಾದಗಳು ಆಗ್ತಾ ಇದ್ದಾವೆ ಭಾರತದಲ್ಲಿ, ಮೀಡಿಯಾದಲ್ಲಿ ನರೇಟಿವ್ ಸೃಷ್ಟಿ ಆಗ್ತಾ ಇದೆ. ಈತ ಹೇಳ್ತಾ ಇರೋ ಮಾತು ನಾನು ಹೇಳ್ತಾ ಇಲ್ಲ, MohammadYunus ಹೇಳ್ತಾ ಇರೋ ಮಾತು. ಭಾರತದ ಮಾಧ್ಯಮಗಳಲ್ಲಿ ಅನಗತ್ಯವಾಗಿ Bangladesh ದ ಬಗ್ಗೆ ವಿವಾದಾತ್ಮಕವಾದಂಥ ನರೇಟಿವ್ ಸೃಷ್ಟಿ ಆಗ್ತಾ ಇದೆ. ಇಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ನಡೀತಾ ಇದೆ, ಬರ್ಬರತೆ ನಡೀತಾ ಇದೆ, ದೌರ್ಜನ್ಯ ಅಂತ ಸುಳ್ಳು ಸುಳ್ಳು ಹೇಳಾಗ್ತಾ ಇದೆ, ಬಾ Bangladesh ದ ಹೆಸರನ್ನು ಕೆಡಿಸುವಂಥ ಪ್ರಯತ್ನ ನಡೀತಾ ಇದೆ. ಹೀಗೇನಾದರೂ ಆದರೆ Bangladesh ಮತ್ತು ಭಾರತ ಸಂಬಂಧ ಹಾಳಾಗತ್ತೆ, ಎಚ್ಚರದಿಂದ ಇರಬೇಕು ಭಾರತ ಸರ್ಕಾರ ಅಂತ ಹೇಳ್ತಾರೆ. ನನಗೆ ನಗು ಬಂತು. ಅಲ್ಲ ರೀ, ಇಷ್ಟಿದೆ Bangladesh, ನಮ್ಮ ಉತ್ತರ ಪ್ರದೇಶ ಒಂದು ನಾಲ್ಕು ಅಂಶ ಇಲ್ಲ ಅದು. ಇವರಿಗೆ ಎಕಾನಮಿ ಅಂತ ಏನು ಹೇಳ್ಕೊಟ್ಟದ್ದು ಭಾರತ ದೇಶದ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವತ್ತಿನ ಕಾಲಘಟ್ಟಕ್ಕೆ ನಿಮ್ಮ ಕಾಲ ಮೇಲೆ ನೀವು ನಿಲ್ಲಿ ಅಂತ ಟೆಕ್ಸ್ಟೈಲ್ ಇಂಡಸ್ಟ್ರಿ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಸಹಾಯ ಮಾಡಿ, ಇವತ್ತಿಗೂ ಅವ್ರು ಕರೆಂಟ್ ನಾವು ಕೊಡಬೇಕು, ಇವತ್ತಿಗೂ ನೀರು ನಮ್ಮಿಂದ ಹೋಗೋದು, ನಮ್ಮ ಮೂರು ನದಿಗಳಿಂದ ಅಲ್ಲಿ ಹೋಗತ್ತೆ. ನಾವು ಬ್ಯಾರೇಜನ್ನು ಹಾಕಿದ್ದೀವಿ, ಶಟ್ರ್ ಎತ್ತಿದರೆ ನೀರು ಹೋಗತ್ತೆ, ಶಟ್ರ್ ಮುಚ್ಚಿದರೆ ನೀರು ಹೋಗಲ್ಲ. ಶಟ್ರ್ ಪೂರ್ತಿ ಎತ್ತಿದ್ರೆ ಇಡೀ Bangladesh ಕೊಚ್ಕೊಂಡು ಹೋಗ್ಬಿಡುತ್ತೆ. ಕರೆಂಟ್ ಕೊಡ್ತಾ ಇರೋದು ಅದಾನಿ, ದುಡ್ಡನ್ನು ಕಟ್ಟಿಲ್ಲ, ದಿವಾಳಿ ಸ್ಥಿತಿಯಲ್ಲಿದೆ. ವ್ಯಾಪಾರಿ ಆತ, ನೀವು ದುಡ್ಡು ಕೊಡದೇ ಇದ್ರೆ ನಿಲ್ಲಿಸ್ತಾನೆ. ಇಡೀ ರಾತ್ರೋರಾತ್ರಿ Bangladesh ಕತ್ತಲೆ ಕತ್ತಲೆ ಕೂಪ ಆಗಿಬಿಡುತ್ತೆ, ಇಡೀ ಇಂಡಸ್ಟ್ರಿಗಳೆಲ್ಲ ಮುಚ್ಚೋಗ್ಬಿಡ್ತವೆ, Bangladesh ದವರು ತಿರುಪೆ ಎತ್ತಬೇಕಾದ ಪರಿಸ್ಥಿತಿ ಬರುತ್ತೆ. ಈತ ಆಂದೋಲನ ಜೀವಿ, ಈತನಿಗೆ ಆಡಳಿತ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಈತನಿಗೆ ವಿದೇಶಾಂಗ ವ್ಯವಹಾರ ಅಂದ್ರೆ ಏನು ಗೊತ್ತಿಲ್ಲ, ಈತನಿಗೆ ಮೈತ್ರಿ ರಾಷ್ಟ್ರಗಳ ಜೊತೆ ಬಾಂಧವ್ಯವನ್ನು ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಈತ ಧಮಕಿ ಹಾಕಿ ಅಭ್ಯಾಸ, ಈತನಿಗೆ ಪ್ರತಿಭಟನೆ ಮಾಡಿ ಅಭ್ಯಾಸ. ಈತ ಭಾರತಕ್ಕೆ ಧಮಕಿ ಹಾಕ್ಲಿಕ್ಕೆ ಹೊರಟಿದ್ದಾನೆ. ನಮ್ಮ ಡಾಕ್ಟರ್ ಸುಬ್ರಹ್ಮಣ್ಯ ಇವರು ಏನು ಮಾತಾಡ್ ಮಾಡ್ಬೋದು ಹೇಳಿ ಈತನಿಗೆ, ಡಾಕ್ಟರ್ ಸುಬ್ರಹ್ಮಣ್ಯ ಜೈಶಂಕರ್ ಇಂಥವ್ರಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ತುಂಬ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. ಈಗಾಗಲೇ ಪಾಕಿಸ್ತಾನಕ್ಕೆ ಯಾವ ದಾರಿಯಲ್ಲಿ ಇಡಬೇಕು ಆ ದಾರಿಯಲ್ಲಿ ಇಟ್ಟು ತೋರಿಸಿದ್ದಾರೆ. ಪಾಕಿಸ್ತಾನದಂಥ ಪಾಕಿಸ್ತಾನಕ್ಕೆ, ಭಾರತ ವಿರುದ್ಧ ನಿರಂತರವಾಗಿ ಷಡ್ಯಂತ್ರ ಮಾಡುವಂಥ ದೇಶಕ್ಕೆ, ಅಮೆರಿಕೆಯ ಸಹಾಯದಲ್ಲಿರುವಂಥ ದೇಶಕ್ಕೆ ತಿರುಪೆ ಎತ್ತುವ ಸ್ಥಿತಿ ಕಳಿಸಿದ್ದು ಡಾಕ್ಟರ್ ಸುಬ್ರಹ್ಮಣ್ಯ ಜೈಶಂಕರ್ ಅವರು. ಈಗ ಈತನನ್ನು ಸುಮ್ಮನೆ ಬಿಟ್ಟುಬಿಡ್ತಾರ? ಯಾವ ರೀತಿಯ ಸ್ಥಿತಿಯಲ್ಲಿ ಇವರು ಇದ್ದಾರೆ ಅಂತ ಅಲ್ಲಿ ಮಜಾ ಆಗಿದೆ. ಅಲ್ಲಿ Bangladesh ದಲ್ಲಿ ಉತ್ಸವ ಮಂಡಲ ಅಂತ ಒಬ್ಬ ಇಪ್ಪತ್ತೆರಡು ವರ್ಷದ ಹುಡುಗ, ಎಂಥ ಸ್ಥಿತಿ ಇದೆ ಅಲ್ಲಿ, ಲಾ ಆ್ಯಂಡ್ ಆರ್ಡರ್ ಹೇಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಸಣ್ಣದಾಗಿ ಹೇಳಿ ಮುಗಿಸ್ತೇನೆ. ಪೊಲೀಸ್ ಸ್ಟೇಷನ್ನಲ್ಲಿ ಮಿಲ್ಟ್ರಿಯವರು ಇರುವಂಥ ಸಂದರ್ಭದಲ್ಲಿ ಈತನ ಮೇಲೆ ಮಾಬ್ ಲಿಂಚಿಂಗ್ ಆಗುತ್ತೆ, ಈತನ ಹತ್ಯೆ ಆಗುತ್ತೆ. ಉತ್ಸವ ಮಂಡಲ್ ಅನ್ನುವಂಥ ಯುವಕ, ಈತ ಏನು ತಪ್ಪೇ ಮಾಡಿಲ್ಲ, ಹಿಡ್ಕೊಂಬರ್ತಾರೆ, ದಡ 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 ಹೊಡಿತಾರೆ. ಹೆಸರೇನು ಅಂತಾರೆ, ಉತ್ಸವ ಮಂಡಲ್, ಓಹ್ ಹಿಂದೂ ಇವು, ಹೊಡಿ. ಪೊಲೀಸರ ಕಣ್ಣೆದುರಿಗೆ, ಮಿಲ್ಟ್ರಿಯವ್ರ ಕಣ್ಣೆದುರಿಗೆ ಈತನ ಸಾವಾಗತ್ತೆ. ಈತ ಹೇಳ್ತಾನೆ, ಯಾವುದೇ ರೀತಿಯ ಅಂಥ ಅರಾಜಕತೆ Bangladesh ದಿಲ್ಲ, Bangladesh ಸುಸ್ಥಿತಿಯಲ್ಲಿದೆ, ಯಾವುದೇ ರೀತಿಯಂಥ ಲಾ ಆ್ಯಂಡ್ ಆರ್ಡರ್ ಹಾಳಾಗಿಲ್ಲ, ನೀವು ಸುಳ್ಳು ನರೇಟಿವನ್ನು ಭಾರತ ದೇಶದವರು ಸೃಷ್ಟಿಸ್ತಾ ಇದ್ದೀರಿ ಅಂತ ನಮ್ಮ ಬಗ್ಗೆ ಹೇಳ್ತಾನೆ. ಏನಂತ ಹೇಳೋಣ ಇವರಿಗೆ? Bangladesh ಯಾವ ಸ್ಥಿತಿಗೆ ಹೋಗುತ್ತೆ ಇನ್ನು ಆರು ತಿಂಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಈಗಾಗಲೇ ಮಾಲ್ಡೀವ್ಸ್ ಕತೆ ನಿಮ್ಗೇನು ಅಂತ ಗೊತ್ತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.